B N N Bellary News Network. ಪ್ರಜೆ ಧ್ವನಿ, ಬಳ್ಳಾರಿಯ ನಿಜವಾದ ಪಟ್ಟು. ನೇರ ವರದಿ. Industrial Estate, APMC ಸಮೀಪ, ಬೆಂಗಳೂರಿ ರಸ್ತೆ, ಬಳ್ಳಾರಿ. ತುರ್ತು ಪರಿಸ್ಥಿತಿ. ಎಂಟು ದಿನಗಳಿಂದ ವಿದ್ಯುತ್ ಇಲ್ಲ, ಸಂಪೂರ್ಣವಾಗಿ ಅಸ್ತವ್ಯಸ್ತ. ಬಳ್ಳಾರಿ ನಗರದಲ್ಲಿನ ಕೈಗಾರಿಕಾ ವಲಯದ ಹೃದಯ ಭಾಗವಾದ Industrial Estate ಪ್ರದೇಶವು ಈಗ ಆಂಧ್ರದ ತೀವ್ರವಾದ ವಿದ್ಯುತ್ ಭರತಾಡಲಿನ ಕಹಿ ಬೆಸೆದುಕೊಳ್ಳುತ್ತಿದೆ. ಇಲ್ಲಿ ಸ್ಥಾಪಿತಗೊಂಡಿರುವ ನೂರಾರು ಕಾರ್ಖಾನೆಗಳು ಹಾಗೂ ಸಣ್ಣ ಉದ್ಯಮಗಳು ನೂರಾರು ಕೆವಿಎ ಟ್ರಾನ್ಸ್ಫಾರ್ಮರ್ ಹಾಳಾದ ಕಾರಣದಿಂದಾಗಿ ಎಂಟು ದಿನಗಳಿಂದ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿವೆ. ದಿನಗೂಲಿ ಕಾರ್ಮಿಕರು ಕೆಲಸವಿಲ್ಲದೆ ತಮ್ಮ ಕುಟುಂಬ ಪೋಷಣೆಯಲ್ಲಿಯೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. BESCOM ಅಧಿಕಾರಿಗಳಿಂದ ಇದುವರೆಗೆ ಯಾವುದೇ ಸ್ಪಷ್ಟ ಮಾಹಿತಿ ಅಥವಾ ಸ್ಪಂದನೆ ಇಲ್ಲ. ಇದು ಪೂರ್ಣ ನಿರ್ಲಕ್ಷ್ಯವೆಂದು ಕರೆಯಬೇಕಾ? ಬಿಎನ್ಎನ್ ಬಳ್ಳಾರಿ ಪ್ರಶ್ನಿಸುತ್ತದೆ. KERC, Karnataka Electricity Regulatory Commission ನಿಯಮದ ಪ್ರಕಾರ ಎಪ್ಪತ್ತೆರಡು ಗಂಟೆಗಳೊಳಗೆ ದುರಸ್ತಿ ಕಾರ್ಯ ನಡೆಯಬೇಕು. ಆದರೆ ಈಗಾಗಲೇ ಎಂಟು ದಿನಗಳು ಕಳೆದರೂ ಯಾವುದೇ ದುರಸ್ತಿ, ಪೂರಕ ಟ್ರಾನ್ಸ್ಫಾರ್ಮರ್ ಅಥವಾ ತಾತ್ಕಾಲಿಕ ಪರಿಹಾರ ಕಲ್ಪನೆ ಇಲ್ಲ. ಈ ಪ್ರಮಾಣದ ನಿರ್ಲಕ್ಷ್ಯಕ್ಕಾಗಿ ಯಾವ BESCOM ಅಧಿಕಾರಿಗೆ ಹೊಣೆ? ಇದು ಕೇವಲ ವಿದ್ಯುತ್ ಸಮಸ್ಯೆಯಲ್ಲ, ಇದು ಬಳ್ಳಾರಿಯ ಉದ್ಯಮಿಗಳ ಹಕ್ಕುಗಳ ಮೇಲೆ ಹೇರಲಾಗುತ್ತಿರುವ ಕಪ್ಪು ಬೆರಗು, ಕಾರ್ಮಿಕರ ಬದುಕಿನ ಮೇಲೆ ಬೀಳುತ್ತಿರುವ ನೆರಳು. ಆರ್ಥಿಕ ಹಿಂಜರಿತದ ಸಂಕಟದಲ್ಲಿರುವ ಈ ಜನತೆಯು ಇನ್ನು ಎಷ್ಟು ದಿನ ನಿರೀಕ್ಷಿಸಬೇಕು? ಸರ್ಕಾರ ಮತ್ತು BESCOM ಈ ಕುರಿತು ಯಾವ ದಿಕ್ಕದಲ್ಲಿ ಗಮನಹರಿಸುತ್ತಿವೆ? BNN Ballari news Network ಗಟ್ಟಿಯಾಗಿ ಎಚ್ಚರಿಸುತ್ತದೆ. ತಕ್ಷಣ ಕ್ರಮ ಕೈಗೊಳ್ಳಿ. BESCOM ಸ್ಪಷ್ಟ ಹಾದಿ ನೀಡಬೇಕು. ಹೊಸ ಟ್ರಾನ್ಸ್ಫಾರ್ಮರ್ ಯಾವಾಗ? ತಾತ್ಕಾಲಿಕ ವಿದ್ಯುತ್ ಸರಬರಾಜು ಕಲ್ಪನೆ ಏನು? ಇಲ್ಲದಿದ್ದರೆ ಬಿಎನ್ಎನ್ ಬಳ್ಳಾರಿಯ ಪ್ರಜೆಯ ಧ್ವನಿಯಾಗಿ ಬೀದಿಗಿಳಿಯಲಿದೆ. ಕಾರ್ಮಿಕರಿಗಾಗಿ, ಉದ್ಯಮಿಗಳ ಭವಿಷ್ಯದಿಗಾಗಿ, ಬಳ್ಳಾರಿಯ ಪ್ರಗತಿಗಾಗಿ.